ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಕೃಷ್ಣನ ಆಪ್ತ ಸ್ನೇಹಿತನಾದಂತಹ ಉದ್ಧವನ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕೃಷ್ಣನ ಆಪ್ತ ಸ್ನೇಹಿತನಾದ ಉದ್ಧವನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಉದ್ಧವನು ಶ್ರೀಕೃಷ್ಣನ ಆಪ್ತ ಸ್ನೇಹಿತ ಮಾತ್ರವಲ್ಲ, ಅರ್ಜುನನಂತೆ ಸೋದರ ಸಂಬಂಧಿ. ಅಂದರೆ ಕೃಷ್ಣನ ತಂದೆಯಾದ ವಸುದೇವನ ಸಹೋದರಿ ಕುಂತಿಯ ಮಗ ಅರ್ಜುನ. ಆದರೆ ವಸುದೇವನ ಸಹೋದರ ದೇವಭಾಗನ ಮಗ ಉದ್ಧವ. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ಕೃಷ್ಣನಂತೆ ಮತ್ತೊಬ್ಬ ಇದ್ದ ಅಂದರೆ ಅದು ಉದ್ಧವ. ಏಕೆಂದರೆ ಉದ್ಧವನ ರೂಪವು ಕೃಷ್ಣನನ್ನೇ ಹೋಲುತ್ತಿತ್ತು ಹಾಗೂ ಉದ್ಧವನು ಕೃಷ್ಣನಂತೆ ಮಹಾಜ್ಞಾನಿಯೂ ಆಗಿದ್ದನು. ಸ್ನೇಹಿತರೆ, ಉದ್ಧವನು ದೇವತೆಗಳ ಗುರುವಾದ ಬೃಹಸ್ಪತಿಯಲ್ಲಿ ವಿದ್ಯೆಯನ್ನು ಕಲಿತಿದ್ದನು. ಉದ್ಧವನು ಮಹಾಜ್ಞಾನಿ, ಬುದ್ಧಿಜೀವಿ ಹಾಗೂ ಬ್ರಹ್ಮಜ್ಞಾನವನ್ನು ಹೊಂದಿದ್ದನು. ಆದರೆ ಉದ್ಧವನಿಗೆ ತನ್ನ ಜ್ಞಾನದ ಮೇಲೆ ತುಂಬಾ ಅಹಂಕಾರವಿತ್ತು. ಸ್ನೇಹಿತರೆ, ಭಗವಂತನು ತನ್ನ ಭಕ್ತರನ್ನು ಅತಿಯಾಗಿ ಪ್ರೀತಿಸುತ್ತಾನೆ. ಸ್ನೇಹಿತರೆ, ಭಗವಂತನು ತನ್ನ ಭಕ್ತರನ್ನು ಅತಿಯಾಗಿ ಕರುಣೆಯಿಂದ ನೋಡುತ್ತಾನೆ. ಆದರೆ ಯಾವಾಗ ಯಾವಾಗ ಅದೇ ಭಕ್ತರು ಅಹಂಕಾರವನ್ನು ಹೊಂದುತ್ತಾರೋ ಆಗ ಅವರ ಅಹಂಕಾರವನ್ನು ಮುರಿಯುತ್ತಾನೆ. ಸ್ನೇಹಿತರೆ, ಉದ್ಧವನು ಶ್ರೀಕೃಷ್ಣನ ಆಪ್ತ ಸ್ನೇಹಿತನಾಗಿದ್ದರೂ ಉದ್ಧವನ ಅಹಂಕಾರವನ್ನು ಮುರಿದು ಉದ್ಧವನಿಗೆ ಆತ್ಮಜ್ಞಾನವನ್ನು ಉಂಟು ಮಾಡಲು ಶ್ರೀಕೃಷ್ಣನು ಒಂದು ಲೀಲೆಯನ್ನು ಮಾಡುತ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣನು ವೃಂದಾವನವನ್ನು ತೊರೆದು ಮಥುರಾಕ್ಕೆ ಬಂದ ನಂತರ ಸದಾ ರಾಜಕೀಯದಲ್ಲಿ ನಿರತನಾಗಿದ್ದನು. ಏಕೆಂದರೆ ಜರಾಸಂಧನು ಪದೇ ಪದೇ ಮಥುರಾದ ಮೇಲೆ ಆಕ್ರಮಣ ಮಾಡುತ್ತಿದ್ದನು. ಶ್ರೀಕೃಷ್ಣ ಹಾಗೂ ಬಲರಾಮರು ಜರಾಸಂಧನ ಮೇಲೆ ಯುದ್ಧ ಮಾಡಿ ಗೆದ್ದರು. ಸ್ನೇಹಿತರೆ, ಒಂದು ರಾತ್ರಿ ಶ್ರೀಕೃಷ್ಣನು ಬಹಳ ಆಯಾಸಗೊಂಡಿದ್ದರಿಂದ ನಿದ್ರೆ ಮಾಡಲು ಬಯಸಿದ್ದನು. ಆದರೆ ಅವನ ಬಳಿ ನಿದ್ರೆ ಸುಳಿಯಲಿಲ್ಲ. ಏಕೆಂದರೆ ಅವನು ವೃಂದಾವನದ ನೆನಪಿನ ಸಾಗರದಲ್ಲಿ ಮುಳುಗಿದ್ದನು. ಆ ಸಾಗರದಲ್ಲಿ ತನ್ನ ಮಾತೆಯಾದ ಯಶೋದೆಯ ಮಮತೆ, ತನ್ನ ತಂದೆಯಾದ ನಂದಕುಮಾರನ ಪ್ರೀತಿ ಹಾಗೂ ತನ್ನೊಟ್ಟಿಗೆ ಆಟವಾಡಿದ ಸಖರು ಹಾಗೂ ಗೋಪಿಯರು, ತನ್ನ ಪ್ರೀತಿ ಪಾತ್ರಳಾದ ರಾಧೆ ಎಲ್ಲರೂ ಆ ನೆನಪಿನ ಸಾಗರದಲ್ಲಿ ಬಂದರು. ಆ ಸಮಯದಲ್ಲಿ ಕೃಷ್ಣನ ಕಣ್ಣಂಚಲ್ಲಿ ನೀರು ತುಂಬಿತ್ತು. ವೃಂದಾವನದ ಜನರ ನಿಸ್ವಾರ್ಥ ಭಕ್ತಿ ಪ್ರೀತಿಯನ್ನು ನೆನೆದು ಕೃಷ್ಣನ ಕಣ್ಣಂಚಲ್ಲಿ ನೀರು ಬಂದದ್ದನ್ನು ಉದ್ಧವನು ಸಹ ನೋಡಿದನು. ಆಗ ಶ್ರೀಕೃಷ್ಣನು ಉದ್ಧವನಲ್ಲಿ ಒಂದು ವಿನಂತಿಯನ್ನು ಮಾಡುತ್ತಾನೆ. ಅದೇನೆಂದರೆ, ತಾನು ಬರೆದ ಪತ್ರವನ್ನು ವೃಂದಾವನದ ಜನರಿಗೆ ಕೊಟ್ಟು ಶ್ರೀಕೃಷ್ಣನು ವೃಂದಾವನದ ಜನರು ತನ್ನನ್ನು ಮರೆತರೆ ಮಾತ್ರ ತಾನು ರಾಜಕೀಯದಲ್ಲಿ ತನ್ನ ಕರ್ತವ್ಯವನ್ನು ಮಾಡಲು ಸಾಧ್ಯ ಎಂದು ಬೃಂದಾವನದ ಜನರಿಗೆ ಹೇಳಲು ಶ್ರೀಕೃಷ್ಣನು ಉದ್ಧವನಿಗೆ ಹೇಳುತ್ತಾನೆ. ಆಗ ಉದ್ಧವನು ಒಪ್ಪಿಕೊಳ್ಳುತ್ತಾನೆ. ಸ್ನೇಹಿತರೆ, ಇದೆಲ್ಲವೂ ಶ್ರೀಕೃಷ್ಣನ ಲೀಲೆಯಾಗಿರುತ್ತದೆ. ಉದ್ಧವನು ವೃಂದಾವನಕ್ಕೆ ಹೋಗುತ್ತಾನೆ. ಉದ್ಧವನು ವೃಂದಾವನಕ್ಕೆ ತೆರಳಿದಾಗ ಮೊದಲು ಗೋಪಿಕೆಯರನ್ನು ಭೇಟಿಯಾಗುತ್ತಾನೆ. ಆಗ ಗೋಪಿಯರಿಗೆ ಹೇಳುತ್ತಾನೆ, ಶ್ರೀಕೃಷ್ಣನು ನಿಮಗಾಗಿ ಸಂದೇಶವನ್ನು ಕೊಟ್ಟಿದ್ದಾನೆ ಎಂದು ಪತ್ರವನ್ನು ತೋರಿಸುತ್ತಾನೆ. ಆ ಪತ್ರವನ್ನು ನೋಡಿದ ಗೋಪಿಯರು ಒಮ್ಮಿಂದೊಮ್ಮೆಲೆ ಆ ಪತ್ರಕ್ಕೆ ಕೈ ಹಾಕುತ್ತಾರೆ. ಇದರಿಂದ ಪತ್ರವು ಹರಿದು ಹೋಗುತ್ತದೆ. ಆಗ ಗೋಪಿಯರು ಉದ್ಧವನನ್ನು ಕೇಳುತ್ತಾರೆ, ಆ ಪತ್ರದ ಸಂದೇಶವಾದರೂ ಏನು ಎಂದು. ಏಕೆಂದರೆ ಗೋಪಿಯರು ಅನಕ್ಷರಸ್ಥರಾಗಿದ್ದರು. ಆಗ ಉದ್ಧವನು ಹೇಳುತ್ತಾನೆ, ಈ ಪ್ರೀತಿ ಪ್ರೇಮ ಎಲ್ಲ ಬರೀ ಭ್ರಮೆ. ನೀವು ಆಧ್ಯಾತ್ಮದ ಗ್ರಂಥಗಳನ್ನು ಓದಿ ಆಧ್ಯಾತ್ಮದ ಕಡೆಗೆ ಗಮನವನ್ನು ಹರಿಸಿ ಹಾಗೂ ಶ್ರೀಕೃಷ್ಣನನ್ನು ಮರೆತು ಬಿಡಿ. ಏಕೆಂದರೆ ಶ್ರೀಕೃಷ್ಣನು ತನ್ನ ರಾಜಕೀಯ ಕರ್ತವ್ಯದಲ್ಲಿ ನಿರತನಾಗಬೇಕಾದರೆ ನೀವು ಅವನನ್ನು ಮರೆತು ಬಿಡುವುದೇ ಒಳಿತು ಎಂದು ಅವರಿಗೆ ಬುದ್ಧಿವಾದವನ್ನು ಹೇಳುತ್ತಾನೆ. ಆಗ ಗೋಪಿಯರು, ಅಂದು ಅಕ್ರೂರ ಕೃಷ್ಣನನ್ನು ಕರೆದುಕೊಂಡು ಹೋದ, ಇಂದು ನೀವು ಶ್ರೀಕೃಷ್ಣನನ್ನು ಮರೆತು ಬಿಡಿ ಎಂದು ಹೇಳುತ್ತೀರಾ? ಅದು ಎಂದಿಗೂ ಸಾಧ್ಯವಿಲ್ಲ. ನಾವು ಅವನನ್ನು ಮರೆಯುವುದಿಲ್ಲ. ಶ್ರೀಕೃಷ್ಣನ ನೆನಪೇ ನಮಗೆ ಸಾಕು ಎಂದು ಗೋಪಿಯರು. ಆಗ ಗೋಪಿಯರು ಶ್ರೀಕೃಷ್ಣನು ನಡೆದಾಡಿದ ವೃಂದಾವನದ ಮಣ್ಣೇ ನಮಗೆ ಸಾಕು ಎಂದು ತಮ್ಮ ಮೈಮೇಲೆ ಹಾಕಿಕೊಂಡು ಭಕ್ತಿಯಿಂದ ಪ್ರೀತಿಯಿಂದ ಸಂತೋಷ ಪಡುತ್ತಿದ್ದರು. ಇದನ್ನು ನೋಡಿದ ಉದ್ಧವನಿಗೆ ಗೋಪಿಯರ ನಿಸ್ವಾರ್ಥ ಭಕ್ತಿ ಪ್ರೀತಿಯನ್ನು ನೋಡಿ ಅವನಿಗೆ ಆತ್ಮಜ್ಞಾನ ಉಂಟಾಯಿತು. ಸಂತಸಗೊಂಡ ಉದ್ಧವನು ಗೋಪಿಯರೊಂದಿಗೆ ಬೃಂದಾವನದಲ್ಲಿ 6 ತಿಂಗಳ ಕಾಲ ಕೃಷ್ಣನನ್ನು ನೆನೆಯುತ್ತಾ ತಾನೂ ಸಹ ಕಾಲ ಕಳೆದನು. ನಂತರ ಗೋಪಿಯರು ನಡೆದಾಡಿದ ಮಣ್ಣಿನ ಧೂಳನ್ನು ತನ್ನ ಹಣೆಗೆ ಹಚ್ಚಿಕೊಂಡನು. ಸ್ನೇಹಿತರೆ, ಇಂದಿಗೂ ಸಹ ಈ ಧೂಳಿನ ಪ್ರತೀಕವಾಗಿ ಗೋಪಿ ಚಂದನ ಎಂದು ಕೃಷ್ಣನ ಭಕ್ತರು ತಮ್ಮ ಹಣೆಗೆ ಹಚ್ಚಿಕೊಳ್ಳುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಕೃಷ್ಣನ ಆಪ್ತ ಸ್ನೇಹಿತ, ಸೋದರ ಸಂಬಂಧಿ ಹಾಗೂ ಸಲಹೆಗಾರ, ಮುಖ್ಯ ಸಚಿವನಾಗಿದ್ದ ಮಹಾಜ್ಞಾನಿ, ಬುದ್ಧಿಜೀವಿ, ಬ್ರಹ್ಮಜ್ಞಾನಿಯೂ ಆಗಿದ್ದ ಉದ್ಧವನಿಗೆ ಅಹಂಕಾರವನ್ನು ಶ್ರೀಕೃಷ್ಣನು ಮುರಿದು ಆತ್ಮಜ್ಞಾನವನ್ನು ನೀಡಿ ರಾಧಾ ಹಾಗೂ ಗೋಪಿಯರ ನಿಸ್ವಾರ್ಥ ಭಕ್ತಿ ಪ್ರೀತಿ ಪ್ರೇಮವನ್ನು ಅರಿತು ಅವರ ಪಾದದ ಧೂಳನ್ನು ತನ್ನ ಹಣೆಗೆ ಗೋಪಿ ಚಂದನವೆಂದು ಹಚ್ಚಿಕೊಳ್ಳುತ್ತಾನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.